ರಾಯಚೂರಿನಲ್ಲಿ ಭಾರೀ ಮಳೆ ಮುಂದುವರೆದಿದೆ ಅವಾಂತರ. ಮಳೆ ನೀರು ನುಗ್ಗಿ ದವಸ ಧಾನ್ಯ, ಪಾತ್ರೆ ಎಲ್ಲವೂ ಕೂಡ ನೀರು ಪಾಲು ಅನ್ನೋ ಹಂಗಾಗಿದೆ. ರಾಯಚೂರಿನ ಶಾಖವಾದಿ ಗ್ರಾಮದಲ್ಲಿ ವರುಣನ ಅಬ್ಬರ. ಹೊನ್ನಪ್ಪ ಅನ್ನೋರ ಮನೆಗೆ ನೀರು ನುಗ್ಗಿ ಅವಾಂತರವೇ ಸೃಷ್ಟಿಯಾಗಿದೆ. ಪಾಪ ನೋಡಿ, ಒಂದು ಬದುಕೋದಕ್ಕೆ ಕಷ್ಟಪಡ್ತಾ ಇರುವಂತಹ ಒಂದು ಮನೆ ಅದು. ಆದರೆ ಎಲ್ಲ ವಸ್ತುಗಳನ್ನು ಮೇಲಿಟ್ಟಿದ್ದಾರೆ, ಬಟ್ ಎಷ್ಟು ಅಂತ ಹೇಳೋದಕ್ಕಾಗತ್ತೆ. ಕಂಪ್ಲೀಟಾಗಿ ನೀರು ತುಂಬಿಕೊಂಡು ಮನೆ ಸ್ವಲ್ಪ ತಗ್ಗು ಪ್ರದೇಶದಲ್ಲಿರೋದ್ರಿಂದ ಮನೆ ತುಂಬ ನೀರು ಅನ್ನೋಂಗಾಗಿದೆ. ಶಾಖವಾದಿ ಪಂಚಾಯಿತಿಯಿಂದ ಸೂಕ್ತ ಕ್ರಮ ವಹಿಸಿಲ್ಲ ಅನ್ನೋ ಒಂದು ಆರೋಪ ಕೂಡ ಕೇಳಿಬರ್ತಿದೆ. ಮಹಾಮಳೆಗೆ ನೀರು ನುಗ್ಗಿ 48 ಗಂಟೆ ಆದರೂ ಕೂಡ ಹೊರ ಹೋಗ್ತಾ ಇಲ್ಲ ನೀರು. 2 ದಿನಗಳಿಂದಲೂ ಕೂಡ ಅಕ್ಕಪಕ್ಕದ ಮನೆಯಲ್ಲೇ ಕಾಲ ಕಳೀತಾ ಇದ್ದಾರೆ ಪಾಪ ಈ ಕುಟುಂಬಸ್ಥರು, ಹೊನ್ನಪ್ಪ ಕುಟುಂಬಸ್ಥರು, ಗಂಡ ಹೆಂಡತಿ. ಅಂದರೆ ಈ ನೀರು ನುಗ್ಗಿರೋದ್ರಿಂದ ಯಾವುದೇ ಕ್ರಮ ತೆಗೆದುಕೊಳ್ತಾ ಇಲ್ಲ, ಹೊರಗಡೆ ಹಾಕೋದಕ್ಕೂ ಸಹಾಯ ಮಾಡ್ತಾ ಇಲ್ಲ, ನಾವು ಪ್ರತಿದಿನ ಇದೇ ಪ್ರಯತ್ನದಲ್ಲಿದ್ದೀವಿ ಅಂತ. ಗ್ರಾಮದ ಹೊಲಗದ್ದೆಗಳ ನೀರು ಇರೋ ಹಿನ್ನೆಲೆಯಲ್ಲಿ ನೀರಿನಿಂದ ತುಂಬಿ ಹೋಗಿದ್ದಂತಹ ಮನೆ ಅರ್ಧ ಭಾಗ ತುಂಬಿ ಹೋಗ್ಬಿಟ್ಟಿತ್ತು. ನಿನ್ನೆ ರಾತ್ರಿಯಿಂದ ನೀರು ಹೊರ ಹಾಕೋದಕ್ಕೆ ಕುಟುಂಬಸ್ಥರು ಪ್ರಯತ್ನ ಪಡ್ತಾನೇ ಇದ್ದಾರೆ. ಇತ್ತ ಗ್ರಾಮದಲ್ಲಿ ನಿಂತಿರುವಂತಹ ಮಳೆ ನೀರಿನಲ್ಲೇನೆ ಆಟ ಆಡ್ತಾರೆ, ಕಾಲ ಕಳೀತಾರೆ ಮಕ್ಕಳು. ಆದರೆ ನೋಡಿ, ಮಕ್ಕಳಿಗೇನೋ ಖುಷಿ, ಆದರೆ ಇಲ್ಲಿರುವಂತಹ ದಂಪತಿಗೆ ಇದು ಪೀಕಲಾಟ ಅನ್ನಂಗಾಗಿದೆ, ಮನೆಯವರಿಗೆಲ್ಲ ಪೀಕಲಾಟ ಅನ್ನಂಗಾಗಿದೆ. ಸೊ ಎಷ್ಟೇ ಪ್ರಯತ್ನ ಕೊಟ್ಟರೂ ನೀರು ಹೊರ ಹೋಗ್ತಾ ಇಲ್ಲ. ನಾವು ಏನು ಮಾಡೋದು, ಯಾರಿಗೆ ಹೇಳೋದು, ಯಾರಿಗೆ ದೂರು ಸಲ್ಲಿಸೋದು ಅಂತ ಅಸಹಾಯಕರಾಗಿ ತಮ್ಮ ಅಳಲನ್ನು ವ್ಯಕ್ತಪಡಿಸ್ತಾರೆ.
ಅಲ್ಲ, ಒಂದು ಇದಿತ್ತಂದ್ರ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.